ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to the channel Leelanand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ಎರಡು ದಿನದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ.
ಹಾಂ,
ಇವಾಗ ಬಂದ್ವಿ ಅಣ್ಣ, ಇವಾಗ
ಇವಾಗ
ಇವಾಗ ಬಂದ್ವಿ.
ಸ್ವಲ್ಪ
ಇನ್ನೊಂದು ಎತ್ತಣ, ಏಯ್ ಒಂದು ತಿನ್ನೋಣ.
ಸಾಕು ಸಾಕು, ನಾವು ಅದೇ ತಿನ್ನಲ್ಲ ಜಾಸ್ತಿ.
ನಾನು ಸ್ಪೆಷಲ್
ತಿಂತಾ ಇದೀನಲ್ಲ ಒಂದು.
ನಮ್ಗೆ ಯಾವ ಕೊಡ್ತೀನಿ. ಅಯ್ಯೋ,
ಕೊಡು.
ನಾಳೆ ನೀನು ಹೋಯ್ತೀಯಾ ಬೆಂಗಳೂರಿಗೆ?
ನಾನೇ ತಾನೇ ಹೋಗೋದು.
ನಾವು ನಾಳೆ ಹೋಗಲ್ವಲ್ಲ, ತೊಳೆದ್ಬಿಟ್ಟು ಎಲ್ಲಾನು ಕ್ಲೀನ್ ಮಾಡ್ಬಿಟ್ಟು ನಾಳಿದ್ದು ಬರ್ತೀವಿ. ಬರ್ ಹ್ಞೂ
ಬನ್ನಿ ಬನ್ರಿ
ಬರ್ರಿ, ಅವನಿಗೇನೋ ಹೋಯ್ತಾನೆ ಬರ್ತಾನೆ ಅಲ್ವಪ್ಪ. ಯಾರ ಜೊತೆ ಬರ್ತೀಯ ದಿಶು?
ನಿಮ್ ಜೊತೆ
ನಾವು ಕರ್ಕೊಂಡು ಹೋಗಲ್ವಲ್ಲ, ಏನ್ ಮಾಡೋದು ದಿಶು? ಏನ್ ಮಾಡೋದು, ನಾವು ಕರ್ಕೊಂಡು ಹೋಗಲ್ವಲ್ಲ. ಯಾವ್ದು ಎತ್ಕೊಂಡ್ಬಿಟ್ರೆ ಕೇಳು, ಚಿಕ್ಕಪ್ಪನ ಕರ್ಕೊಂಡು ಹೋಗ್ತೀರಾ ಚಿಕ್ಕಪ್ಪ ಅಂತ ಕೇಳು.
ಕರ್ಕೊಯ್ತಿರೋ ಚಿಕ್ಕಪ್ಪ.
ನಿನ್ ನಿಂದೆಲ್ಲ ಮೊನ್ನೆ ಕಾರು.
ಇಲ್ಲ.
ಆದರೆ ಓಡ್ಸಕ್ ಬರಲ್ಲ ಅಷ್ಟೇ.
ನಂಗೆ ಓಡ್ಸಕ್ ಬರುತ್ತೆ, ಅದೇ ಕಾಲು.
ಹಾಂ, ಆದ್ರೆ ಕಾಲು ಇಟ್ಕಲ್ವಾ? ಒಂದು ಕೆಲಸ ಮಾಡು, ಬ್ರೇಕ್ ಹಿಡ್ದಾಗ ಹಿಡಿಬೇಕು ಅಂದಾಗ ಓಡೋಕೆ ಕಲ್ಕೊಟ್ಬಿಡು.
ಅವನಿಗೆ ಇಷ್ಟ ಅನ್ಬಿಟ್ಟೆ ಕೇಳಕ್ ಕೇಳಕ್ ಆಗ್ತಾವ.
ಏನ್
ಸನ್ ರೂಫು
ಓ ನೋಡ್ದ ದಿಶು,
ದಿಶು?
ಅವನಿಗೋಸ್ಕರನೇ ಇರೋದು ಸನ್ ರೂಫ್.
ಓ, ಹಂಗಾರೆ ನಾಳೆ ಬೆಳಿಗ್ಗೆ ನಿನ್ಸ್ಕ ಒಯ್ತಾ ಇರೋದು ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಕೊಂಡು.
ನಾಳೆ ನಿಲ್ಸ್ಕೊಂಡ್ ಕರ್ಕೋಗೋಣ ಸುಮ್ನೆ ಅಂಗಡಿ
ಹ್ಮ್ ಬಾಯ್ ಅಜ್ಜಿ, ಬಾಯ್ ಫ್ರೆಂಡ್ಸ್ ಅಂತ ಅನ್ಕೋತೀನಿ.
ಹ್ಞೂ ಸಾಕು.
ಅಜ್ಜಿಗೆ ಫಸ್ಟ್ ಬಾಯ್ ಹೇಳೋದು.
ಹಾಂ, ನಿನ್ ಚೇರ್ ನೀನು ಮಡಿಕೋ ಅಜ್ಜಿ ಅಂತೇಳು.
ಸರಿ, ನೀನ್ ಮಾಡ್ಕೊ, ನಾನು ಹೋಗ್ತೀನಿ.
ಅಜ್ಜಿಗೆ ಭಯ, ಯಾರು ಕೊಡ್ಸಾರಪ್ಪ ಅಂತ. ಮಾಡ್ಬೇಡ ಇನ್ನೇನು, ಇನ್ನೊಂದು ಸ್ವಲ್ಪ ಮಿಕ್ಕೋಣ, ಒಂದಿಷ್ಟು ಮಾಡ್ಬೇಡ ಇರು.
ಮಿಕ್ಕಿದ್ಕೆಲ್ಲ ಉಪ್ಪು.
ಏ ಅದಕ್ಕೆ
ಸಾಲ್ಟ. ಏ ಸುಮ್ನಿರಪ್ಪ, ಶಾಣ ತರ ಇರ್ಬೇಕು. ಏ ದಿಶು, ಒಂದ್ಸತಿ ಹೇಳೋದು. ಓ, ಅದಕ್ಕೆ ತಿನ್ನಕ್ಕಾಗ್ತಾ ಇಲ್ಲ ನಿಮ್ಗೆ.
ಏ ಹಂಗಲ್ಲ, ಬೋಂಡನ್ನು ತಿನ್ನೋಕ್ಕಾಗಲ್ಲ ಅವ್ರಿಗೆ. ಇದು ನೆಕ್ಸ್ಟ್ ಡೇ ಭಾನುವಾರದ ಕಂಟಿನ್ಯೂಷನ್ ವ್ಲಾಗ್. ಬೆಳಿಗ್ಗೆನೇ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಆಂಟಿ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ಆ್ಯಂಡ್ ಈ ವ್ಲಾಗ್ಸ್ ಸ್ವಲ್ಪ ಅಲ್ಲಿ ಇಲ್ಲಿ ಏನಾದರೂ ಫ್ರೇಮ್ ಅಲ್ಲಿ ಕ್ಲೀನಾಗಿ ಕಾಣಿಸಿಲ್ಲ ಅಂತಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈ ವಿಡಿಯೋಸ್ ಎಲ್ಲ ಮಾಡಿದ್ದು ನಮ್ಮ ಚಿಕ್ಕಪ್ಪನ ಮಕ್ಕಳೇ. ಬಟ್ ಬಟ್ ಇದು ಹಂಗೆ ಬಂದಿದೆ ಹಿಂಗೆ ಬಂದಿದೆ ಅಂತ ಹೇಳೋದಕ್ಕಿಂತ ನಾನು ಅವರಿಬ್ರಿಗೆ thanks ಹೇಳಬೇಕು. ಸಂಜು ಸೋನು ನಿಮ್ಮಿಬ್ರಿಗೂ thanks. And ಈ ವ್ಲಾಗ್ ಅಟ್ಲೀಸ್ಟ್ ಮಾಡಿಕೊಟ್ಟಿದ್ರಲ್ಲ, ಅದಕ್ಕೆ ತುಂಬಾ thanks. ನಾನು ಇಲ್ಲಾಂದರೆ ಯಾವ ವಿಡಿಯೋನೂ ಇರ್ತಾ ಇರಲಿಲ್ಲ ನನ್ನ ಹತ್ರ, ಯಾಕೆಂದರೆ ಅಷ್ಟು ಕೆಲಸ ಇತ್ತು ನನಗೂ.
ವರ್ಷ ಟೇಕ್ ಚೆನ್ನಾಗಿ ಬಂದಿಲ್ಲ.
And thank you so much.
ಬರೇ ವರ್ಷದ ಚೆನ್ನಾಗಿ ಬರ್ಬೇಕಾ?
ಒಂದ್ಸಲ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಬಿಟ್ರೆ ನೀರು ಉಳಿತದೆ.
ಹಾಯ್ ಅತ್ತೆ.
ಬಂದಿ ಅಂದಿರ, ನಾವು ಜೊತೆ ಬಂದಿರ್ಲಿಲ್ವಾ?
ಬೇಗ ಅಲ್ಲೇ.
ಹ್ಞೂ ಕಣಕ್ಕ.
ಇರ್ಲಿ ಇರ್ಲಿ ಬಿಡು, ಇರ್ಲಿ, ಆಮೇಲೆ ಹಾಕೋಣ.
ನಾನು ನೀರ್ ಹೇಳ್ದೆ.
ಇರ್ಲಿ, ಪರವಾಗಿಲ್ಲ. ಅದು ಬೋಟಿನೇ ಕಣೆ ಅದು.
ಮಾಮ, ಸೈಡ್ ಸೈಡ್ ಪ್ಲೀಸ್.
ಚೆನ್ನಾಗಿ ಮಾಡು ನಿಮ್ಮ ಮಾವನಿಗೆ ವಿಡಿಯೋನ.
Side please.
ಅಯ್ಯೋ, ಯೂಟ್ಯೂಬರ್ ಪಾಪ ಮಿಂಚಿಂಗ್ ಬಿಡು.
ಒಂದ್ಸಲ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಬಿಟ್ರೆ ನೀರು ಉಳಿತದೆ.
ಹಾಯ್ ಅತ್ತೆ.
ಅಲ್ಲ, ಮಟನ್ ಹುರಿದಿರ.
ದಿಶು, ಯಾರ ಜೊತೆ ಬರ್ತೀಯ ಇವಾಗ ನೀನು? ನಾನು ಕರ್ಕೊಂಡು ಹೋಗಲ್ಲಪ್ಪ ಅಪ್ಪ ನಿನ್ನ.
ಹೌದಾ?
ಹೌದು, ಕರ್ಕೊಂಡು ಹೋಗಲ್ಲ ನಾನು. ಯಾಕೆ ಕರ್ಕೊಂಡು?
ಇವರು ಲೀಲಕ್ಕ ಅವರ ಅತ್ತೆ, ಕಾಯಿ ತುರಿತಾ ಇದ್ದಾರೆ ಈಗ. ಅವರು ಲೀಲಕ್ಕ ಅವರ ಮಾವ. ಮಾಮ, ಆಯ್ ಆಯ್ ಮಾಡು, ಆಯ್ ಆಯ್ ಕೈ ಹಿಂಗನ್ನು. ನೋಡಿ ಗೈಸ್, ಇವರೇ ಇವರು ಅವರ ಹೆಂಡತಿ, ನಮ್ಮ ಲೀಲಕ್ಕ. ಹಾಯ್ ಲೀಲಕ್ಕ, ಹಾಯ್. ಫಸ್ಟ್ ಲಾಗರೇ ಊಟ ಮಾಡ್ಕೊತವ್ರೆ ನೋಡಿ. ಹಾಯ್ ಶೀಲಕ್ಕ.
ಆ್ಯಂಡ್ ಸಾಕಷ್ಟು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ, ಗೊತ್ತಿಲ್ಲ ಯಾರ್ಯಾರ ಮೊಬೈಲ್ನಲ್ಲಿ ಎಷ್ಟೆಷ್ಟು ವೀಡಿಯೋಸ್ ಮಾಡಿದ್ದಾರೆ ಅಂತ. ಒಂದು ಮೂರು ನಾಲ್ಕು ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೊಂಡಿರೋದು ಇದೆಲ್ಲನೂ. ಆ್ಯಂಡ್ ನನ್ನ ತಂಗಿ ಬೆಂಗಳೂರು ಹೊರಟ ಮೇಲೆ ನಮ್ಮ ನಾದಿನಿ ಮಗು ಮಗಂದು ಬರ್ತ್ಡೇ ಇತ್ತು. ಆದರೆ ಅಂದರೆ ಅವನ ಬರ್ಡೇ ಇದ್ದಿದ್ದು ಸ್ಯಾಟರ್ಡೇ, ನಾವು ಸಿಗೋದಕ್ಕಾಗಿಲ್ಲ ಅಂತ ಹೇಳಿ ಸಂಡೇ ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ಬರ್ಡೇ ಕೇಕ್ ಕಟ್ ಮಾಡಿಸಿದ್ವಿ. ಆ್ಯಂಡ್ ಅವ್ನ ಖುಷಿನೇ ಚಂದ. ಪಾಪ ಮಕ್ಳಿಗೆ ಕೇಕ್ ಕಟ್ ಮಾಡೋದು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ.
ಅಲ್ಲಿ ಬಿಸಿಲು ಕಾಣಲ್ಲ ಅಕ್ಕ.
ಚಿಂಟು ಬಾಸ ಅವನೇ.
ಪರವಾಗಿಲ್ಲ.
ಇಲ್ಲೇ ಬಿಡ, ನೀನೇ ತಿನ್ಸ.
ಅಲ್ಲಿ ಇಲ್ಲಿ ನೋಡು, ಫೋಟೋ ತೆಗೀರೋ.
ಏಯ್, ಫೋಟೋ ತೆಗೀರಿ ನಿಮ್ ನಿಮ್ಮ ಫೋನಲ್ಲಿ.
ಫೋಟೋ ತೆಗಿ. ಇಲ್ಲಿ ಏನ ತೆಗಿಯೋದು?
ಹಾ, ತೆಗಿತಾಳೆ. ಹಂಗೆ ಕ್ಲಿಕ್ ಮಾಡಿ.
ಇರು, ಕಟ್ ಮಾಡ್ಲಿ. Happy birthday Leela, happy birthday ಲೀಲಂಗೆ. ಏ ಚಿಂಟು, ಎಲ್ಲೆಲ್ಲ ಇಟ್ಬಿಡು, ಎಲ್ಲೆಲ್ಲ ಹುಡುಕ್ಬಿಡು. ಅದೇ ಆಮೇಲೆ ಆ, ಸಾಕು ಬಾಜಾನಿ.
ಹಾಕ.
ಹೋಗೋ ಸೂರಿ, ಎಲ್ಲಾರು ಕೊಡ್ಬಿಟ್ಟು ಬರೋ ಇಸ್ಕೊಂಡು.
ತಗೋ ಚಿಂಟು, ನೀನ್ ಚಿಕ್ಕ ವಯಸ್ಸಲ್ಲಿದ್ದಾಗ
ಕೊಡ ಇಲ್ಕ, ನಿಮ್ ದೊಡ್ಡಪ್ಪನಿಗೆ ಎಲ್ಕ ಕೊಡ.
ನಾಳೆ ಸೀದಾ ಕಟ್ ಮಾಡಿ ಕೊಡ್ತಿದ್ದೆ.
ಏಯ್, ನಮ್ಮ ಅತ್ತೆ ಬತ್ತಾಳ, ಕೊಡ ಒಳಗ. ಅಕ್ಕ, ಕೊಡ ನಮ್ಮ ಅತ್ತೆಗೆ. ಏನ್ ಮೇಡಮ್, ಏನು ಉತ್ತರ ಕೊಡಕ್ ಹೋಗ್ಬೇಡ. ಏನ್ ಮಾಡ್ತಾರ?
ನಾನು ಸೆಕೆಂಡ್ ಇಯರ್ ಡಿಗ್ರಿ.
ನಿಂದು ಸೊಸೈಟಿ ಎಲೆಕ್ಷನ್.
ಏನದು?
ಯಾಕ ಯಾಕಮ್ಮ?
ಓ, ಈ ತರ ಹೂವನಾ?
ಏಯ್, ಕಿತ್ಬಿಟ್ಟು ಮುಡ್ಕೊಂಡಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ. ಮುಡ್ಕೋ, ಕೊಡಲಿ, ಕೊಡು, ನಾನು ಮುಡಿಸ್ತೀನಿ. ತಿರುಗು.
ಅದುವೇ ಅದು ಲ್ಯಾಗ್ ಮಾಡ್ತಾಳೆ.
ಅದು ಅದೇನದು?
ಲಾಗ್ ಮಾಡ್ತಾ ಇರೋದಲ್ಲ, ಹೋಗೋದ್ ಲಾಗ್ ಮಾಡ್ತಾ ಇರೋದು.
ಅದು ಮಾಡ್ತಾಳೆ. ಮಾಡ್ಕೊಂಡೆ.
ಇಲ್ಲಿ ಇಟ್ಕೊಂಡಿದ್ದೀನಿ ಮಗ.
ಹ್ಮ್, ಇಟ್ಕೊಂಡ್ರಾ ಸಾಕ್ಷಿಗೆ? ಹೂವ ಆ, ಗಿಡ ಅದ್ ಯಾವ ಮಟ್ಟಕ್ಕೆ ಬೆಳೆಸ್ತೀಯ ನೋಡ್ತೀನಿ.
ತುಂಬಾ ದೊಡ್ಡ ಗಿಡ ಮಾಡ್ತೀನಿ ಈ ತರ.
ಇದು ನೆಲಕ್ಕೆ ಹಾಕ್ಬೇಕು ಆಂಟಿ, ನೆಲಕ್ಕೆ ಹಾಕಿದ್ರೆ ಅದ್ ಚಂದ. ಹ್ಮ್.
ಅಂದ್ರೆ ದೊಡ್ಡ
Thank you support.
Support ಮಾಡಿ ನಮ್ಮ ಅಕ್ಕನ ಅಕೌಂಟ್ಗೆ. ಎಲ್ಲರೂ ಜಾಸ್ತಿ ಸಬ್ಸ್ಕ್ರೈಬ್ ಆಗಲಿ, ನಮ್ಮ ಅಕ್ಕ ಚೆನ್ನಾಗಿ ಬೆಳೀಲಿ ಅಷ್ಟೇ. ಬಾಯ್ ಬಾಯ್.
ಬಾಯ್ ಬಾಯ್. ನೀನ ಡ್ರೈವು, ಅಪ್ಪ ರೆಸ್ಟು.
ಇದು ಯಾವಾಗ ಹಾಕ್ತೀರಾ ಅಕ್ಕ ಅದನ್ನ?
ಇದು ಎಡಿಟ್ ಮಾಡೋಕ್ಕೆ ಬೇಕಪ್ಪ, ನಾನು ಬೆಂಗ್ಳೂರಿಗೆ ಹೋಗಬೇಕು. ಬೆಂಗ್ಳೂರಿಗೆ ಹೋದ್ಮೇಲೆ ಎಡಿಟ್ ಮಾಡಬೇಕು. ಫೋನ್ ಫುಲ್ ಸ್ಟೋರೇಜ್ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ಬರೀ ವಿಡಿಯೋ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ.
ಸರಿ ಅಕ್ಕ, ಬಾಯ್.
ಬಾಯ್, ಹುಷಾರು, ಬಾಯ್ ಬಾಯ್.
ಬಾಯ್ ಅಕ್ಕ.
ಬಾಬಾಜಿ ಎಲ್ಲ ಹೋಗೋರೆ.
ಬಾಯ್ ಚಿಕ್ಕು.
ಬಾಯ್ ಬಾಯ್. ಬಂದ್ರು ನೋಡೆ.
ಸರಿಯಪ್ಪ ಸಿದ್ಲಿಂಗ, ಸರಿಯಪ್ಪ, ಹುಷಾರು.